ಡೈರೆಕ್ಟರ್లు ಮಾದೇವన్న అందరూ ಸೇರಿ ಯಜಮಾನ್ರು మా S N M L A Srikrishna ಪರಮಾತ್ಮನట్లవాడు ఇది బా ఇయ్యాల చూడి శ్రీకృష్ణ పరమాత్మనట్లవాడు ఎన్నో చేసేలా బాణము చేసేలా ఎవరికి ఏం చెప్తాడో ఏం చేస్తాడో మా ఎమ్మెల్యేకు ఇది కనబట్టే కాయలేదు. మా ఎస్ఎన్ పొద్దున్నన్ని ప్రెసిడెంట్ చేసి నలుగురికి ఒక అభిమానం ఇచ్చినాడు స్వామి. మేము ఎట్లా నడాలో అట్లా నడుచుకుంటాం స్వామి కాంగ్రెస్ మాది.
ನಮ್ಮ ಡೈರೆಕ್ಟ್ ಮೊದಲ್ದಾಗಿ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗಳಿಗೂ ಹಾಗೂ ಮಾದೇವಣ್ಣವ್ರಿಗೂ, ಮಾರ್ಕಂಡಣ್ಣವ್ರಿಗೂ, ಆಮೇಲೆ ನಮ್ಮ ಚೇರ್ಮನ್ರಾದಂಥ ರಮೇಶ್ ಅಣ್ಣವ್ರಿಗೂ, ಆಮೇಲೆ ನಾರಾಯಣಸ್ವಾಮಣ್ಣವ್ರಿಗೂ ಎಲ್ಲರಿಗೂ ಮೊದಲನೇದಾಗಿ ವಂದನೆ ಮಾಡ್ತೀವಿ. ಯಾಕಂತಂದರೆ ನಮಗೆ ಅವಿರೋಧ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ ನಾವು. ಯಾರು ನಮ್ಮ ಮೇಲೆ ಉಪಾಧ್ಯಕ್ಷರು ಪ ಅಧ್ಯಕ್ಷರು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಇದಕ್ಕೆ ಇದು ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ಸ ಕೊಟ್ಟಂತಹ ಮುಖಂಡರಿಗೆ ನಾನು ಯಾವಾಗೂ ಋಣಿಯಾಗಿರ್ತೇನೆ ಅಂತೇಳಿ ನಾನು ಇದು
ಆಲಂಬಾಡಿ ಜೋತ್ಯನಹಳ್ಳಿ ವಿ ಎಸ್ ಎಸ್ ಎನ್ನ ಸೊಸೈಟಿ ಚುನಾವಣೆ ನಿಗದಿಯಾಗಿದ್ದು, ಈ ಚುನಾವಣೆಯಂತೆ ಅಧ್ಯಕ್ಷರಾಗಿ ಕಾರ್ಮನಹಳ್ಳಿ ಕೆ ಎಂ ಮುನ್ಸೋಮಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಈ ಕಡೆ ಬಾ ಪುಣೆ. ನಾನು ಓ
ಉಪಾಧ್ಯಕ್ಷರಾಗಿ ಆಲಂಬಾಡಿಯ ಅಮರೇಶ್ ಅವರು ಆಯ್ಕೆಯಾಗಿರ್ತಾರೆ. ಈ ಒಂದು ಆಯ್ಕೆಗೆ
ಓ ಈ ಪಕ್ಕ.
ಬೆಂಬಲ ಕೊಟ್ಟಂಥ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಭಾಗದ ಎಲ್ಲ ಮುಖಂಡರಿಗೂ ಹಾಗೂ ಮುಖ್ಯವಾಗಿ ಈ ಒಂದು ಕ್ಷೇತ್ರದ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಏನು ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ರಿಗೂ ಪಕ್ಷಾತೀತವಾಗಿ ಇವತ್ತು ಈ ಒಂದು ಸೊಸೈಟಿ ಬೆಳಿಬೇಕು, ಈ ಸೊಸೈಟಿ ಚೆನ್ನಾಗಿರಬೇಕು, ಮುಂದೆ ಈ ಭಾಗದ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಟ್ಟು ರೈತರು ಮುಂದುವರಿಯೋದಕ್ಕೆ ಅನುಕೂಲ ಆಗಬೇಕಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಈ ಒಂದು ಅವಿರೋಧ ಆಯ್ಕೆ ಯಾಕೆ ನಡೆದಿದೆ ಅಂದರೆ, ನಮ್ಮ ನೆಚ್ಚಿನ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಣ್ಣವರು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಅದೇ ರೀತಿ ಅವ್ರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ, ಕೈ ಜೋಡಿಸಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.